ಈ ಕ್ಲಾಸ್ನಲ್ಲಿ ಗಡಿಯಾರದಲ್ಲಿ ಗಂಟೆ ಮತ್ತು ನಿಮಿಷದ ಮೇಲೆ ಪ್ರಶ್ನೆಗಳನ್ನು ಕೇಳಿದಾಗ, ಹಿಂದಿನ ಕ್ಲಾಸಿನಲ್ಲಿ ನಿಮಿಷದ ಮೇಲೆ ಪ್ರಶ್ನೆಗಳನ್ನು ನೋಡಿದ್ದೀವಿ. ಅದಕ್ಕಿಂತ ಮುಂಚೆಯೂ ಸಹಿತ ಒಂದು ಪ್ರಶ್ನೆಯನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಅಂದರೆ ಗಂಟೆ ಮತ್ತು ನಿಮಿಷದ ಮೇಲೆ ಇರುವಂಥ ಪ್ರಶ್ನೆಯನ್ನು. ಅಂದರೆ ಈಗಿನ ತರಗತಿಯಲ್ಲಿ ಸ್ವಲ್ಪ ನಿಮಗೆ ಈ ಸೂತ್ರದ ಮುಖಾಂತರ ತಿಳಿಸಿಕೊಡ್ತೀನಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಗಡಿಯಾರದಲ್ಲಿ ಗಂಟೆ ಮತ್ತು ನಿಮಿಷದ ಮೇಲೆ ಪ್ರಶ್ನೆಯನ್ನು ಕೇಳಿದಾಗ ಎರಡು ಒಮ್ಮೆ ಕೇಳ್ತಾರೆ. ಗಂಟೆ ಮತ್ತು ನಿಮಿಷದ ಮೇಲೆ ಅಂದರೆ ಅವೆರಡು ಮಧ್ಯೆ ಯಾವ ಒಂದು ಕೋನ ಬರುತ್ತೆ ಅಂತ ಕೇಳ್ತಾರೆ. ಕೋನವನ್ನ ಕಂಡು ಹಿಡಿಯುವಾಗ ಇಲ್ಲಿ ಒಂದು ಕ್ವಶನ್ ಐತಿ ನೋಡ್ರಲ್ಲಿ. ಸಮಯ ಏಳು ಇಪ್ಪತ್ತೈದಕ್ಕೆ ಗಂಟೆಯ ಮುಳ್ಳು ಮತ್ತು ನಿಮಿಷದ ಮುಳ್ಳು ನಡುವಿನ ಕೋನ ಕಂಡು ಹಿಡಿಯಿರಿ ಅಂತ ಕೇಳಿದಾಗ ನಾವು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಏಳು ಇಪ್ಪತ್ತೈದು ಎಷ್ಟಾಗುತ್ತೆ? ಏಳು ಇಪ್ಪತ್ತೈದು ಈ ರೀತಿಯನ್ನ ಬರೆದುಕೊಳ್ತೀವಿ. ಬರೆದುಕೊಂಡಾಗ ನಮಗೆ ಇಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಟಫ್ ಆಗುತ್ತೆ. ಅಂದರೆ ಇಲ್ಲಿ ಮೂವತ್ತು ಡಿಗ್ರಿ, ಇಲ್ಲಿ ಮೂವತ್ತು ಡಿಗ್ರಿ, ಅರವತ್ತು ಡಿಗ್ರಿ ಹಚ್ತೀರಿ. ಆದರೆ ಇಲ್ಲಿ ಬರೆದುಕೊಳ್ಳುವಾಗ ಇಲ್ಲಿ ಇಪ್ಪತ್ತೈದು ಇದೆ, ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ. ಅಂದರೆ ಮೂವತ್ತು ನಿಮಿಷ ಇದ್ದಾಗ ಸ್ವಲ್ಪ ಬರೆದುಕೊಳ್ಳೋಕೆ ಈಸಿ ಆಗುತ್ತೆ. ಆದರೆ ಇಲ್ಲಿ ಇಪ್ಪತ್ತೈದು ನಿಮಿಷಗಳನ್ನು ಕೊಟ್ಟಾಗ ಸ್ವಲ್ಪ ಇಲ್ಲಿ ನಮಗೆ ಪಾಯಿಂಟ್ ಒಳಗೆ ಬರುತ್ತೆ. ಅದಕ್ಕೆ ನಮಗೆ ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡ್ತೀರಿ. ಅದಕ್ಕೆ ನಾವು ಈ ಮಿಸ್ಟೇಕ್ ಮಾಡುವುದಕ್ಕಿಂತ ಮುಂಚೆ ಸೂತ್ರವನ್ನು ಬಳಸಿಕೊಂಡ್ರೆ ಸುಲಭವಾಗುತ್ತೆ. ನೋಡ್ರಿ, ಏಳು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ನಾವು ಗಂಟೆಯ ಮತ್ತು ನಿಮಿಷದ ಮೇಲೆ ಪ್ರಶ್ನೆಯನ್ನು ಕೇಳಿದಾಗ ಸೂತ್ರ ಏನಿದೆ ಕೋನದ್ದು? ಕೋನ is equal to ಅರವತ್ತು ಇಂಟು ಗಂಟೆ ಮೈನಸ್ ಹನ್ನೊಂದು ಇಂಟು ನಿಮಿಷ ಡಿವೈಡೆಡ್ ಬೈ ಟು. ಈ ಸೂತ್ರವನ್ನ ಬೈಪಟ್ ಅಂದ್ರೆ ನೀವು ನೆನಪಿಟ್ಕೊಂಡ್ರೆ ಸ್ವಲ್ಪ ಈ ಗಂಟೆ ಮತ್ತು ನಿಮಿಷದ ಮೇಲೆ ಕೇಳಿರುವಂಥ ಪ್ರಶ್ನೆ ಸುಲಭವಾಗುತ್ತೆ. ನೋಡ್ಲಿ, ಬಿಡಿಸ್ತೀನಿ ನಿಮಗೆ ಈ ಸೂತ್ರದ ಮುಖಾಂತರ. ಈ ಒಂದು ಏಳು ಗಂಟೆ ಇಪ್ಪತ್ತೈದು ನಿಮಿಷ ಇದನ್ನ ಹಾಕಿ ನಿಮಗೆ ಬಿಡಿಸಿ ತೋರಿಸ್ತೀನಿ. ನೋಡ್ರಿ ಸ್ನೇಹಿತರೆ, ಇಲ್ಲಿ ಸೂತ್ರವನ್ನು ಬರೆದುಕೊಳ್ಳಲ್ಲ, ಡೈರೆಕ್ಟಾಗಿ ಇದು ಮಾಡ್ತೀನಿ. ಕೋನ is equal to ಅರವತ್ತು ಸಿಕ್ಸ್ಟಿ ಇಂಟು ಸೆವೆನ್ ಮೈನಸ್, ಸ್ವಲ್ಪ ಇಲ್ಲಿ ಇಂಟು ಹಚ್ಚಲ್ಲ, ಮೈನಸ್ ಲೆವೆನ್ ಇಂಟು ಇಷ್ಟು twenty five divided by two. ಅಂದರೆ ಟೂ ಸ್ಟೆಪ್ ಅಷ್ಟೇ ಹೋಗುತ್ತೆ. ಸ್ವಲ್ಪ ಬರೆದುಕೊಳ್ಳುವಾಗ ಲೇಟ್ ಆಗುತ್ತೆ. ಸ್ವಲ್ಪ ನೀವು ಈ ಮಗ್ಗಿಯನ್ನು ಭಯಪಟ್ಟು ಹಾಕಿದ್ರೆ ಸ್ವಲ್ಪ ಈಸಿ ಆಗುತ್ತೆ. ನೋಡ್ಲಿ, ಏಳು ಇಂಟು ಜೀರೋ ಜೀರೋ, ಆರು ಆರನೇ ಮೂವತ್ತಾರು, ಆರು ಏಳೆ ನಲವತ್ತೆರಡು, ನಾಲ್ಕುನೂರ ಇಪ್ಪತ್ತು ಮೈನಸ್ ಹನ್ನೊಂದು ಐದಲೇ ಐವತ್ತೈದು, ಹನ್ನೊಂದೆರಡಲೆ ಇಪ್ಪತ್ತೆರಡು, ಇಪ್ಪತ್ತೆರಡು ಪ್ಲಸ್ ಐದು ಇಪ್ಪತ್ತೇಳು ಡಿವೈಡೆಡ್ ಬೈ ಟು. ನೆಕ್ಸ್ಟ್ ನಾಲ್ಕುನೂರ ಇಪ್ಪತ್ತರಲ್ಲಿ ಎರಡು ನೂರ ಎಪ್ಪತ್ತೈದನ್ನು ಕಳೀರಿ. ನೋಡ್ರಿ, ನಾಲ್ಕುನೂರ ಇಪ್ಪತ್ತೈದರಲ್ಲಿ ಎರಡು ನೂರ ಇಪ್ಪತ್ತೈದನ್ನು ಮೈನಸ್ ಮಾಡ್ರಿ. ಹಾಂ, ಯೋ ಎರಡು ಒಂದಲೇ ಎರಡು, ಏಳೇ ಹದಿನಾಲ್ಕು, ಐದು ಉಳಿತು, ಎರಡು ಎರಡಲೇ ನಾಲ್ಕು, ಪಾಯಿಂಟ್ ಕೊಟ್ಟಿವಿ, ಎರಡು ಐದಲೇ ಒಂದು ಉಳಿತು, ಜೀರೋ ಇಳಿಸ್ಕೊಂಡಿವಿ, ಎರಡು ಐದಲೇ ಹತ್ತು. Seventy two point five degree ಅಂದರೆ ನಮಗೆ ಆನ್ಸರ್ ಬಿ ಕರೆಕ್ಟ್ ಆಗಿರುವಂಥ ಆನ್ಸರ್. ಆದರೆ ನಮಗೆ ಇಲ್ಲಿ ಬರೆದುಕೊಳ್ಳುವಾಗ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಇಲ್ಲಿ ಬರೆದುಕೊಳ್ಳೋ ಮಿಸ್ಟೇಕ್ ಆಗುತ್ತೆ. ಅಂದರೆ ಪಾಯಿಂಟ್ ಮೇಲೆ ಇರ್ತದಲ್ಲ, ಅದಕ್ಕೆ ನಮಗೆ ಮಿಸ್ಟೇಕ್ ಆಗುತ್ತೆ. ಅದಕ್ಕೆ ನಾವು ಸೂತ್ರದ ಮುಖಾಂತರ ಬಿಡಿಸಿದರೆ ಸ್ವಲ್ಪ ಸುಲಭ ಆಗುತ್ತೆ. ನೋಡ್ರಿ ಸ್ನೇಹಿತರೆ, ಮತ್ತೊಂದು ಪ್ರಶ್ನೆಯನ್ನು ನಿಮಗೆ ತೋರಿಸ್ತೀನಿ. ಇಲ್ಲಿ ಸ್ನೇಹಿತರೆ, ಅಂದರೆ ಗಂಟೆ ಮತ್ತು ನಿಮಿಷದ ಮೇಲೆ ಇದೆ. ಒಂದು ಗಡಿಯಾರದಲ್ಲಿ ಸಮಯವು ನಾಲ್ಕು ನಲವತ್ತು ನಿಮಿಷವಾದಾಗ, ನಾಲ್ಕು ಗಂಟೆ ನಲವತ್ತು ನಿಮಿಷವಾದಾಗ ಮುಳ್ಳುಗಳ ಮಧ್ಯೆ ಉಂಟಾಗುವ ಕೋನವೆಷ್ಟು? ಅಂದರೆ ನಮ್ಮ ಗಂಟೆ ಮತ್ತು ನಿಮಿಷದ ಮೇಲೆ ಪ್ರಶ್ನೆ ಕೇಳಿದಾಗ ಸೂತ್ರ ಏನು ಹೇಳಿದೆ? ಸಿಕ್ಸ್ಟೀನ್ ಇಂಟು ಗಂಟೆ ಮೈನಸ್ ಲೆವೆನ್ ಇಂಟು ನಿಮಿಷ ಡಿವೈಡೆಡ್ ಬೈ ಟು. ಇಲ್ಲಿ ಬರೆದುಕೊಳ್ಳಿ, ಕೋನ ಈಕ್ವಲ್ ಟು ಸಿಕ್ಸ್ಟೀನ್ ಇಂಟು ಗಂಟೆ ಮೈನಸ್ ಲೆವೆನ್ ಇಂಟು ನಿಮಿಷ ಡಿವೈಡೆಡ್ ಬೈ ಟು. ಈ ಟು ಅನ್ನ ಬರೆದುಕೊಂಡಾಗ ಸ್ವಲ್ಪ ನೋಡ್ರಿ, ಸಿಕ್ಸ್ಟೀನ್ ಇಂಟು ಗಂಟೆ ಎಷ್ಟಿದೆ? ನಾಲ್ಕು ಗಂಟೆ ಮೈನಸ್ ಹನ್ನೊಂದು ಇಂಟು ನಿಮಿಷ ಎಷ್ಟಿದೆ? ನಲವತ್ತು ಡಿವೈಡೆಡ್ ಬೈ ಟು. ನಾಲ್ಕು ಪೂಜಿಲೆ ಪೂಜಿ, ಆರು ನಾಲ್ಕಲೆ ಇಪ್ಪತ್ನಾಲ್ಕು ಮೈನಸ್ ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ಎಷ್ಟು ಉಳಿತು? ಎರಡು ನೂರ. ನೋಡ್ರಿ, ಇಲ್ಲಿ ಬರೆದುಕೊಳ್ತೀನಿ, ನಾಲ್ಕು ನೂರ ನಲವತ್ತರಲ್ಲಿ ಎರಡು ನೂರ ನಲವತ್ತನ್ನು ಕಳೆದರೆ ಎಷ್ಟು? ಎರಡು ನೂರು. ನೋಡ್ಬೋದು, ಎರಡು ನೂರು ಡಿವೈಡೆಡ್ ಬೈ ಟು, ಎರಡು ಒಂದೇ ಎರಡು ಹಂಡ್ರೆಡ್. ಅಂದರೆ ನಮಗೆ ಆನ್ಸರ್ ನೂರು. ಅಂದರೆ ಸ್ವಲ್ಪ ಸ್ಪೀಡಾಗಿ ಸೂತ್ರ ನೆನಪಿದ್ರೆ ಸ್ಪೀಡಾಗಿ ನೀವು ಬಿಡಿಸ್ತಾ ಹೋಗಿ, ನಿಮಗೆ ಆನ್ಸರ್ ಸಿಗುತ್ತೆ. ಆಪ್ಷನ್ಸ್ ನಮಗೆ ಇಲ್ಲಿ ಸಿ ಅಂತ ಗುರುತಿಸ್ಕೊಳ್ಬೋದು. ಈ ರೀತಿ ಪ್ರಶ್ನೆಗಳನ್ನು ಕೊಡ್ತಾರೆ ಸ್ನೇಹಿತರೆ. ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆಯನ್ನು ಬರ್ಕೊಳ್ಳಿ. ನೋಡ್ರಲ್ಲಿ, ಒಂದು ಗಡಿಯಾರದಲ್ಲಿ ಹತ್ತು ಗಂಟೆ ಇಪ್ಪತ್ತು ನಿಮಿಷ ಆದಾಗ ಗಂಟೆಯ ಮುಳ್ಳು ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನ ಎಷ್ಟು ಅಂತ ಕೇಳಿದ್ದಾರೆ. ಸೂತ್ರದ ಮುಖಾಂತರ ನೀವು ಇದನ್ನು ಬಿಡಿಸಿ, ಸ್ವಲ್ಪ ಕಮೆಂಟ್ ಮುಖಾಂತರ ತಿಳಿಸಿ ಇದನ್ನ. ನೋಡ್ರಲ್ಲಿ ಸ್ನೇಹಿತರೆ, ಈಗ ಸೂತ್ರದಲ್ಲಿ ಬರೆದುಕೊಳ್ಳಿ.
ಅರವತ್ತು ಇಂಟು ಹತ್ತು ಮೈನಸ್ ಹನ್ನೊಂದು ಇಂಟು ಇಪ್ಪತ್ತು ಡಿವೈಡೆಡ್ ಬೈ ಟು. ಹತ್ತು ಪೂಜಿಲೆ ಪೂಜಿ, ಹತ್ತಾರಲೆ ಅರವತ್ತು ಮೈನಸ್ ಹನ್ನೊಂದು ಜೀರೋಲೆ ಜೀರೋ, ಹನ್ನೊಂದು ಎರಡಲೆ ಇಪ್ಪತ್ತೆರಡು ಡಿವೈಡೆಡ್ ಬೈ ಟು. ನೋಡ್ರಿ, ಆರುನೂರರಲ್ಲಿ ಎರಡು ನೂರ ಇಪ್ಪತ್ತನ್ನು ಕಳೆದರೆ ಎಷ್ಟು? ಆರಲ್ಲಿ ಮೂರು ಕಳೆದರೆ ಮೂರು, ಮುನ್ನೂರ ಎಂಬತ್ತು. ಮುನ್ನೂರ ಎಂಬತ್ತು ಡಿವೈಡೆಡ್ ಬೈ ಟು, ಎರಡು ಒಂದೇ, ಎರಡು ಒಂದೇ, ಒಂದು ಉಳಿತು, ಹದಿನೆಂಟಾಯಿತು. ಎರಡು ಒಂಬತ್ತಲೇ ಹದಿನೆಂಟು, ಇದು ಜೀರೋ. ಎಷ್ಟಾಯಿತು? ಒಂದೂರ ತೊಂಬತ್ತು ಡಿಗ್ರಿ. ಆನ್ಸರ್ ನಮಗೆ ಎ ಅಂತ ನೋಡ್ಬೋದು. ಮತ್ತೊಂದು ಪ್ರಶ್ನೆಯನ್ನ ಇನ್ನು ನೆಕ್ಸ್ಟ್ ಟೈಪ್ ಬೇರೆ ನೋಡೋಣ. ಅಂದರೆ ಗಂಟೆ ಮತ್ತು ಗಂಟೆಗಳ ನಡುವೆ ಇರುವಂಥ ಪ್ರಶ್ನೆಯನ್ನು ಕೇಳಿದಾಗ ಅವುಗಳನ್ನು ಕಂಡುಹಿಡಿಯೋಣ. ಗಂಟೆ ಮತ್ತು ಗಂಟೆ, ಮೊದಲು ನಾವು ನಿಮಿಷದ ಮೇಲೆ ಪ್ರಶ್ನೆಯನ್ನು ಕೇಳಿದ್ವಿ, ಕೋನವನ್ನು ಕಂಡುಹಿಡಿದ್ವಿ. ಗಂಟೆ ಮತ್ತು ನಿಮಿಷದ ಮೇಲೆ ಪ್ರಶ್ನೆಯನ್ನು ಕೇಳಿದಾಗ ಕೋನವನ್ನು ಕಂಡುಹಿಡಿದ್ವಿ. ಇನ್ನು ಕೋನವನ್ನ ಗಂಟೆ ಮತ್ತು ಗಂಟೆಯ ಮೇಲೆ ಪ್ರಶ್ನೆ ಕ್ವಶನ್ ಅನ್ನ ಕೊಟ್ಟು ಕೊಟ್ಟು ಕೋನವನ್ನು ಕಂಡುಹಿಡಿಯಲಿಕ್ಕೆ ಕೇಳ್ತಾರೆ. ಅವುಗಳನ್ನು ನೋಡೋಣ. ಗಂಟೆ ಮತ್ತು ನಿಮಿಷದ ಮೇಲೆ ಪ್ರಶ್ನೆಯನ್ನು ಕೇಳ್ತಾರೆ. ನೋಡ್ರಲ್ಲಿ, ಗಂಟೆ ಮತ್ತು ನಿಮಿಷಗಳ ಮಧ್ಯೆ ಸಂಧಿಸುವ ಸಮಯವನ್ನು ಕೇಳಿದಾಗ ಸೂತ್ರ ಯಾವುದಿದೆ? ನಿಮಿಷ ಇಂಟು ಹನ್ನೆರಡು ಡಿವೈಡೆಡ್ ಬೈ ಹನ್ನೊಂದು, ನಿಮಿಷ into twelve divided by eleven. ಇದು ಸೂತ್ರ. ಅಂದರೆ ಗಂಟೆ ಮತ್ತು ನಿಮಿಷ. ಪ್ರಶ್ನೆಯನ್ನು ನೋಡೋಣ. ಐದು ಗಂಟೆ ಮತ್ತು ಆರು ಗಂಟೆಗಳ ಮಧ್ಯೆ ಸಮಯದಲ್ಲಿ ಎರಡೂ ಮುಳ್ಳುಗಳು ಸಂಧಿಸುತ್ತವೆ. ಎರಡೂ ಮುಳ್ಳುಗಳು ಸಂಧಿಸುತ್ತವೆ. ನೋಡ್ಬೋದು ಇಲ್ಲಿ ಸ್ನೇಹಿತರೆ, ನಾವು ಐದು ಗಂಟೆ ಮತ್ತು ಆರು ಗಂಟೆಗಳ ಮಧ್ಯೆ ಕೇಳಿದ್ದಾರೆ. ಆ ಮಧ್ಯೆ ಕೇಳಿದಾಗ ಯಾವ ಸಮಯದಲ್ಲಿ ಸಂಧಿಸುತ್ತವೆ ಅಂತಂದು ಕೇಳಿದ್ದಾರೆ. ನೋಡ್ರಲ್ಲಿ, ಐದು ಗಂಟೆ ಆದಾಗ ನಮಗೆ ಎಷ್ಟು ನಿಮಿಷ ಆಗಿರುತ್ತೆ? ನಾವು ಆರು ಗಂಟೆಯನ್ನು ತೆಗೆದುಕೊಳ್ಳಬಾರದು, ಇಲ್ಲಿ ಐದು ಗಂಟೆಯನ್ನು ಮಾತ್ರ ತೆಗೆದುಕೊಳ್ಳೋಣ. ಐದು ಗಂಟೆ ಅಂದರೆ ಎಷ್ಟು ನಿಮಿಷ ಆಗಿರುತ್ತೆ ನೋಡ್ರಲ್ಲಿ, ಒಂದಾದಾಗ ಐದು ನಿಮಿಷ, ಎರಡಾದಾಗ ಹತ್ತು ನಿಮಿಷ, ಮೂರಾದಾಗ ಹದಿನೈದು, ನಾಲ್ಕಾದಾಗ ಇಪ್ಪತ್ತು, ಐದಾದಾಗ ಎಷ್ಟಾಗುತ್ತೆ? ಇಪ್ಪತ್ತೈದು ನಿಮಿಷವಾಗಿರುತ್ತೆ. ನೋಡ್ರಿ, ಇಪ್ಪತ್ತೈದು ನಿಮಿಷಗಳು. ಸೂತ್ರ ಬರ್ಕೊಳ್ಳಿ, ಇಪ್ಪತ್ತೈದು ನಿಮಿಷಗಳು into twelve divided by eleven. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಇಪ್ಪತ್ತೈದು ಇಂಟು ಹನ್ನೆರಡು ಎಷ್ಟು?
ನಿಮಗೆ ನಾನು ಮೊದಲು ಹೇಳಿದ್ದೆ, ಆ ರೀತಿ ನಿಮಗೆ ಗುಣಾಕಾರ ಮಾಡಿಕೊಳ್ಳಿ. ಐದೆರಡಲೆ ಹತ್ತು, ಐದು ಒಂದೇ ಐದು, ಎರಡಲೆ ನಾಲ್ಕು, ಹತ್ತಾಯಿತು. ಎರಡು ಒಂದೇ ಎರಡು, ಎರಡು ಮೂರು ಆಯಿತು. ಮುನ್ನೂರು ಡಿವೈಡೆಡ್ ಬೈ ಹನ್ನೊಂದು, ಹನ್ನೊಂದು ಎರಡಲೇ ಎಷ್ಟು? ಇಪ್ಪತ್ತೆರಡು. ಎಷ್ಟು ಉಳಿತು? ಎಂಬತ್ತು ಉಳಿತು. ಹನ್ನೊಂದು ಏಳೆ ಎಷ್ಟು ಉಳಿತು? ಹನ್ನೊಂದು ಏಳೆ ಎಪ್ಪತ್ತೇಳು. ಎಷ್ಟು ಉಳಿತ ಕಡೆ? ಮೂರು ಉಳಿತು. ತ್ರೀ ಡಿವೈಡೆಡ್ ಬೈ ಲೆವೆನ್ ಅಂತ ಬರೆದುಕೊಳ್ಳಿ. ನಮಗೆ ಇಲ್ಲಿ ಆನ್ಸರ್ ಸಿಕ್ಕಿರ್ಬೋದು ಐದು ಗಂಟೆ ಇಪ್ಪತ್ತೇಳು ನಿಮಿಷ three divided by eleven. Options ನಮಗೆ ಡಿ ಆಗುತ್ತೆ. ಪ್ರಶ್ನೆಯನ್ನ ಸ್ವಲ್ಪ ಲಕ್ಷ ಕೊಟ್ಟು ಕೇಳ್ರಿ, ಇನ್ನೊಮ್ಮೆ ಹೇಳ್ತೀನಿ. ಗಂಟೆ ಮತ್ತು ಗಂಟೆಗಳ ಮಧ್ಯೆ ಪ್ರಶ್ನೆಯನ್ನು ಕೇಳಿದಾಗ ಸಂಧಿಸುವಾಗ ಗಂಟೆ ಸಮಯ ಮತ್ತು ನೋಡಿಲಿ, ಗಂಟೆ ಮತ್ತು ನಿಮಿಷಗಳ ಮಧ್ಯೆ ಸಂಧಿಸುವಾಗ ಅವರು ಏನ್ ಕೇಳ್ತಾರೆ ಪ್ರಶ್ನೆಯನ್ನ? ಅವರು ನಿಮಿಷರೇ ಕೊಡ್ಬೋದು, ಇಲ್ಲ ಗಂಟೆಯೇ ಕೊಡ್ಬೋದು. ಗಂಟೆಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಐದು ಗಂಟೆ ಮತ್ತು ಆರು ಗಂಟೆಗಳ ಮಧ್ಯೆ ಯಾವ ಸಮಯದಲ್ಲಿ ಎರಡು ಮುಳ್ಳುಗಳು ಸಂಧಿಸುತ್ತವೆ ಅಂತಂದ್ರೆ, ಯಾವ ಸಮಯದಲ್ಲಿ ಯಾವ ಸಮಯದಲ್ಲಿ ಎರಡು ಮುಳ್ಳುಗಳು ಸಂಧಿಸುತ್ತವೆ ಅಂತಂದು ಕೇಳಿದ್ದಾರೆ. ನೋಡಲಿ, ನಾವು ಆರು ಗಂಟೆ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ಐದು ಗಂಟೆಯನ್ನು ತೆಗೆದುಕೊಳ್ಳೋಣ. ಐದು ಗಂಟೆ ಮೊದಲಿಗೆ ಬರೋದು ಇಪ್ಪತ್ತೈದು ನಿಮಿಷ ಆಗುತ್ತೆ. ಈ ಸೂತ್ರದಲ್ಲಿ ನಿಮಿಷಗಳನ್ನು ಕೇಳಿದ್ದಾರೆ, ಇಪ್ಪತ್ತೈದು ಅಂತ ಬರೆದುಕೊಂಡಿವಿ. ಟ್ವೆಲ್ವ್ ಡಿವೈಡೆಡ್ ಬೈ ಲೆವೆನ್ ಅಂದರೆ ಇಪ್ಪತ್ತೈದು ಇಂಟು ಹನ್ನೆರಡು ಎಷ್ಟು? ಮುನ್ನೂರು. ಮುನ್ನೂರು ಡಿವೈಡೆಡ್ ಬೈ ಹನ್ನೊಂದು ಆಗುತ್ತೆ. ಹನ್ನೊಂದು ಡಿವೈಡೆಡ್ ಬೈ ಮುನ್ನೂರು ಮಾಡಿದರೆ ಇಪ್ಪತ್ತೇಳು ತ್ರೀ ಬೈ ಲೆವೆನ್ ಆಗುತ್ತೆ. ಅಂದರೆ ಐದು ಗಂಟೆ ಇಪ್ಪತ್ತೇಳು ನಿಮಿಷ ತ್ರೀ ಡಿವೈಡೆಡ್ ಬೈ ಲೆವೆನ್ ಆಗಿರುವಂಥದ್ದು ಪ್ರಶ್ನೆ ನಮಗೆ ಆನ್ಸರ್ ಡಿ. ಈ ರೀತಿ ಈ ಪ್ರಶ್ನೆಯನ್ನು ಕೇಳ್ತಾರೆ. ಈ ಪ್ರಶ್ನೆಯಲ್ಲಿ ಮತ್ತೊಂದು ಪ್ರಶ್ನೆಯನ್ನ ನಿಮಗೆ ತಿಳಿಸ್ಕೊಡ್ತೀನಿ ನೋಡ್ರಿ ಸ್ನೇಹಿತರೆ. ಎಂಟು ಗಂಟೆ ಮತ್ತು ಒಂಬತ್ತು ಗಂಟೆಗಳ ಮಧ್ಯೆ ಯಾವ ಸಮಯದಲ್ಲಿ ಎರಡೂ ಮುಳ್ಳುಗಳು ಸಂಧಿಸುತ್ತವೆ ಅಂತ ಕೇಳಿದ್ದಾರೆ. ಸೂತ್ರವನ್ನು ನಿಮಗೆ ಹೇಳ್ತೇನೆ. ನಿಮಿಷಗಳು into twelve divided by eleven ಅಂತ. ಈಗ ನಿಮಿಷಗಳು into twelve divided by eleven ಅನ್ನು ಬರೆದುಕೊಳ್ಳಿ. ಎಷ್ಟು ಗಂಟೆಯನ್ನು ತೆಗೆದುಕೊಳ್ಬೇಕು ನಾವು? ಎಂಟು ಗಂಟೆಯನ್ನು ತೆಗೆದುಕೊಳ್ಬೇಕು. ಎಂಟು ಗಂಟೆ ಅಂದರೆ ಎಷ್ಟು ನಿಮಿಷ ಆಗಿರುತ್ತೆ? ಎಂಟು ಗಂಟೆ ಅಂದರೆ ನಾಲ್ಕು ಗಂಟೆ ಆದಾಗ ಇಪ್ಪತ್ತು ನಿಮಿಷ, ಎಂಟು ಗಂಟೆ ಆದಾಗ ನಲವತ್ತು ನಿಮಿಷವಾಗಿರುತ್ತೆ. ಟ್ವೆಲ್ವ್ ಡಿವೈಡೆಡ್ ಬೈ ಲೆವೆನ್, ಹನ್ನೆರಡು ಇಂಟು ಜೀರೋ ಜೀರೋ, ಹನ್ನೆರಡು ಹನ್ನೆರಡು ಬಗ್ಗೆ ನಾವು ನೋಡ್ರಿ, ಹನ್ನೆರಡು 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 ಇಪ್ಪತ್ನಾಲ್ಕು, ಹನ್ನೆರಡು ಮೂವತ್ನಾಲ್ಕು, ಹನ್ನೆರಡು ನಾಲ್ಕು ನಲವತ್ತೆಂಟು.
ಡಿವೈಡೆಡ್ ಬೈ ಲೆವೆನ್. ಹನ್ನೊಂದು ನಾಲ್ಕಲೆ ನಲವತ್ನಾಲ್ಕು, ನಾಲ್ಕು ಉಳಿತು, ನಲವತ್ತಾಯಿತು. ಹನ್ನೊಂದು ಮೂರಲೆ ಮೂವತ್ತ್ಮೂರು, ಎಷ್ಟು ಉಳಿತು? ಏಳು ಉಳಿತು. ಏಳು ಡಿವೈಡೆಡ್ ಬೈ ಹನ್ನೊಂದು ಅಂದರೆ ಎಂಟು ಗಂಟೆ ನಲವತ್ತ್ಮೂರು ನಿಮಿಷ ಸೆವೆನ್ ಡಿವೈಡೆಡ್ ಬೈ ಲೆವೆನ್ ನಿಮಿಷ ಆಗಿರುವಂಥದ್ದು. ನೋಡಲಿ ಆಪ್ಷನ್ಸ್ ನಮಗೆ ಡಿ ಅಂತ ನೋಡ್ಬೋದು. ಎಂಟು ಗಂಟೆ ನಲವತ್ತ್ಮೂರು ನಿಮಿಷ ಏಳು ಡಿವೈಡೆಡ್ ಬೈ ಲೆವೆನ್. ಈ ರೀತಿ ಪ್ರಶ್ನೆ ಇದೆ. ಇವು ಗಂಟೆಗಳ ಮಧ್ಯೆ ಸಂಧಿಸುವಂಥದ್ದು. ಪ್ರಶ್ನೆಯನ್ನು ನೋಡ್ಬೋದು. ಈ ಪ್ರಶ್ನೆಯನ್ನು ನೀವು ಸ್ವಲ್ಪ ಕಮೆಂಟ್ ಮುಖಾಂತರ ಇದನ್ನು ನೀವು ಎಕ್ಸಾಂಪಲ್ ಆಗಿ ಬರೆದು ಬಿಡಿಸರಿ, ಬಿಡಿಸಿಕೊಂಡು ಇದನ್ನ ಕಮೆಂಟ್ನಲ್ಲಿ ತಿಳಿಸಿ ಸ್ನೇಹಿತರೆ. ನಾಲ್ಕು ಗಂಟೆ ಐದು ಗಂಟೆಗಳ ಮಧ್ಯೆ ಯಾವ ಸಮಯದಲ್ಲಿ ನಾಲ್ಕು ಮತ್ತು ಐದು ಗಂಟೆ ಇದೆ, ಇದು ಯಾವ ರೀತಿ ಈ ಸೂತ್ರದಲ್ಲಿ ಬರೆದುಕೊಳ್ಳಿ. ಬರೆದುಕೊಂಡು ನಿಮಗೆ ಹೇಳಿದ್ದೆ, ನಾಲ್ಕು ಗಂಟೆ ಅಂದರೆ ಇಪ್ಪತ್ತು ನಿಮಿಷ ಆಗುತ್ತೆ. ಈ ಇಪ್ಪತ್ತು ನಿಮಿಷಗಳನ್ನು ಈ ಒಂದು ಸೂತ್ರದಲ್ಲಿ ಬರೆದುಕೊಂಡು ಸ್ವಲ್ಪ ಬಿಡಿಸಿ ನಿಮಗೆ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ.